Hi, hello, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಎಸ್, ಲಾಸ್ಟ್ ಒಂದು 10 ದಿನದ ಹಿಂದೆ ನಾನು ಒಂದು ಪೋಸ್ಟ್ ಹಾಕಿದ್ದೆ, Q&A video ಮಾಡ್ತೀನಿ, ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿರಿ ಅಂತಂದೆ. ಸೊ Q&A ವಿಡಿಯೋದಾಗೂ ಕ್ವಶನ್ಸ್ ಕೇಳಿರಿ, ಪ್ಲಸ್ ನನ್ನ ವಿಡಿಯೋಸ್ಗೆ ಹಾಗೆ ಕಮೆಂಟ್ಸ್ ಬರ್ತಾನೆ ಇರ್ತಾವೆ. ಸೊ ಅದಕ್ಕೆಲ್ಲ ಇವತ್ತು ಆನ್ಸರ್ ಮಾಡೋಣ ಅಂತಂದು ನಾನು ಇವತ್ತು ವಿಡಿಯೋ ಮಾಡತ್ತೀನಿ. ಭಾಳ ಜನಕ್ಕೆ ಕ್ಯೂರಿಯಾಸಿಟಿ ಇರ್ತೈತಲ್ಲ, ಇವಾಗ ನೀವು ಡೈಲಿ ನನ್ನನ್ನು ನೋಡ್ತಿರ್ತೀರಿ, ನನ್ನ ವಿಡಿಯೋಸ್ ನೋಡ್ತಿರ್ತೀರಿ. ಸೊ ಏನು, ಯಾವ ಊರು, ಏನು ಮಾಡ್ತಾರೆ ಎಲ್ಲನೂ ನಿಮ್ಗೆ ಕುತೂಹಲ ಇರ್ತಲ್ಲ. ಸೊ ಹಾಗಾಗಿ ಇವತ್ತು ವಿಡಿಯೋನ ಮಾಡಿಬಿಡೋಣ ಅಂತಂದು ವಿಡಿಯೋ ಮಾಡತ್ತೀನಿ. ಬರೀ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ. ಓಕೆ, ಬರ್ರಿ. ಸೊ ನಾನು ಎಲ್ಲ ಕ್ವಶನ್ಸ್ನು ಇಲ್ಲಿ ಒಂದು ಚೀಟಿ ಒಳಗೆ ಬರೆದಿಟ್ಕೊಂಡೇನಿ. ಬರೀ ಫಸ್ಟ್ ಕ್ವಶನ್, ನಿಮ್ದು ಯಾವ ಊರು? ಈ ಕ್ವಶನ್ ಅಂತೂ ಭಾಳ ಜನ ಕೇಳಾತಿದ್ರಿ ನಂಗೆ, ನಿಮ್ದು ಯಾವ ಊರು, ಯಾವ ಊರು, ಯಾವ ಊರು ಅಂತಂದು. ಸೊ ನಮ್ಮ ಊರು ಬಂದುಬಿಟ್ಟು ಗದಗ ಡಿಸ್ಟಿಕ್. ಗದಗ ಡಿಸ್ಟಿಕ್ಕೆ, ಬೇರೆ ಅಥವಾ ವಿಲೇಜ್ ಆ ಥರ ಏನಲ್ಲ, ಸಿಟಿನೇ ನಮ್ಮದು. ಸೊ ನೆಕ್ಸ್ಟ್, ಒಂದು ಮೊನ್ನೆ ವಿಡಿಯೋ ಮಾಡಿದ್ದೆ ನನ್ನ ಲೈಫ್ ಸ್ಟೋರಿ ಬಗ್ಗೆ. ಆ ವಿಡಿಯೋನ ಯಾರಾದರೂ ನೋಡಿಲ್ಲ ಅಂದರೆ ಅದನ್ನು ಹೋಗಿ ಚೆಕ್ಔಟ್ ಮಾಡ್ಕೊಂಡು ಬರ್ರಿ. ಆ ವಿಡಿಯೋ ನೋಡಿ ಆ ವಿಡಿಯೋಕ್ಕೆ ಕಮೆಂಟ್ ಹಾಕಿದ್ರು, ನಿಮ್ಮ ಅಮ್ಮ ನಿಮ್ಮ ತಂಗಿ ಇವಾಗ ಎಲ್ಲಿದ್ದಾರೆ ಅಂತಂದು. ಸೊ ನಮ್ಮಮ್ಮ ನಮ್ಮ ತಂಗಿ ಅವರು ಅಲ್ಲೇ ಇರ್ತಾರೆ, ನಿಮ್ಮಪ್ಪ ನಿಮ್ಮ ಜೊತೆಗೆ ಇಲ್ವಾ ಅಂತ ಕೇಳಿದ್ರಿ. ಇಲ್ಲ, ಅವರು ಇಷ್ಟು ದಿನ ಜೊತೆಗೆ ಇದ್ದರು. ಬಟ್ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. ಈ ವಿಡಿಯೋದಾಗ ಅದ್ರ ಬಗ್ಗೆ ಮಾತಾಡೋದು ಬೇಡ. ಸೊ ಇವಾಗ ಅವ್ರು ನಮ್ಮ ಜೊತೆಗೆ ಇಲ್ಲ ನಮ್ಮಪ್ಪ. ಏನು ಎತ್ತ ಅಂತಂದು ನೆಕ್ಸ್ಟ್ ಇನ್ನೊಮ್ಮೆ ಯಾವಾಗಾದರೂ ನಾನು ನಿಮಗೆ ವಿಡಿಯೋದಾಗ ಶೇರ್ ಮಾಡ್ಕೋತೀನಂತ. ಹೌದು, ನಮ್ಮಮ್ಮ ನಮ್ಮಪ್ಪ, ಸಾರಿ, ನಮ್ಮ ಮಮ್ಮಿ ಮತ್ತು ನಮ್ಮ ತಂಗಿ ಇವಾಗ ಅವರು ಇದ್ದಾರೆ. ನೆಕ್ಸ್ಟ್, ನಿಮ್ಮಪ್ಪ ನಿಮ್ಮ ಮನೆ ಬಾಡಿಗೆನ ಅಥವಾ ಸ್ವಂತ ಮನೆನಾ ಅಂತ ಸ್ವಲ್ಪ ಜನ ಕೇಳಿದ್ರಿ. ಹೌದು, ನಮ್ಮದು ಮನೆ ಸ್ವಂತ ಮನೆಯೇ. ನಮ್ಮ ತವ್ರ ಮನೆಯೂ ನಮ್ಮ ಸ್ವಂತ ಮನೆಯೇ, ನಮ್ಮ ಹಸ್ಬೆಂಡ್ ಮನೆಯೂ ನಮ್ಮದು ಸ್ವಂತ ಮನೆಯೇ. ಭಾಳ ಜನಕ್ಕೆ ಕನ್ಫ್ಯೂಷನ್ ಇತ್ತಲ್ಲ, ಸೊ ಅದಕ್ಕಾಗಿ ಈ ಕಮೆಂಟು ಒಂದು ನಾಲ್ಕೈದು ಜನ ಮಾಡಿದ್ರು. ನಮ್ಮದು ಸ್ವಂತ ಮನೆ. ಸೊ ನಿಮ್ಮದು ಜಾಯಿಂಟ್ ಫ್ಯಾಮಿಲಿನ ಅಥವಾ ನೀವು ಸಪ್ರೇಟ್ ಇರೋದಾ ಅಂತಂದು ಕೇಳಿದ್ರಿ. ನಮ್ಮದು ಫ್ಯಾಮಿಲಿ ಬಂದುಬಿಟ್ಟು ನಾವು ಮೊದಲೆಲ್ಲ ಜಾಯಿಂಟ್ ಫ್ಯಾಮಿಲಿನೇ ಇದ್ವಿ. ಅಂದರೆ ಒಂದೇ ಮನೇನ, ಮೂರು ಮನೆ ಇದೆ ನಮ್ಮದು. ಮೂರು ಅಂತಸ್ತಿನ ಮನೆ ಅಂತಲ್ಲ, ಸೊ ಮೇಲೆ ಕೆಳಗೇನೆ ನಾವಿರೋದು. ಯಾಕಂದ್ರೆ ಮನೆ ಒಳಗೆ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮನೆ ನಮ್ಗೆ ಸಾಕಾಗೋಂಗಿಲ್ಲ. ಮನೇಲಿ ಮಕ್ಕಳು ಕೂಡ 6 ಜನ ಮಕ್ಳದಾರ.
ಸೊ ಅದಕ್ಕಾಗಿ ನಾವು ಇವಾಗ ನಮ್ಮ ಅತ್ತೆ, ನಾನು, ನಮ್ಮ ಮನೆಯವರು ಒಂದು ಮನೇಲಿದ್ದೀವಿ. ಇನ್ನು ಉಳಿದವರು ಅವರು ಮೇಲ್ಗಡೆ ಮನೆಯಲ್ಲಿ ಇದ್ದಾರೆ. ಸೊ ಈ ಜಾಯಿಂಟ್ ಫ್ಯಾಮಿಲಿನೇ, ಬಟ್ ಎಲ್ಲನೂ ನಾವು ಏನಾದರೂ ಹಬ್ಬ ಇದ್ದರೆ, ಏನಾದರೂ ಫಂಕ್ಷನ್ ಇದ್ದರೆ ಎಲ್ಲರೂ ಸೇರಿನೇ ಮಾಡ್ತೀವಿ. ಬಟ್ ಡೈಲಿ ಡೈಲಿ ಏನಿರೋದಲ್ಲ, ಅದು ಸಪ್ರೇಟ್ ಇರೋದು. ಸೊ ಅದನ್ನು ಇವಾಗ ಕ್ಲಿಯರ್ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರಾ ಅಂತ ಕೇಳಿದ್ರಿ. ಇದು ಜಸ್ಟ್ ವಿಡಿಯೋದಾಗ ಕೇಳಿದ್ದಿದ್ದು ಕ್ವೆಶನ್. ನಮ್ಮ ಮನೆಯವ್ರು ಬಂದುಬಿಟ್ಟು ಇವಾಗ ಸದ್ಯಕ್ಕೆ ಅವರು ಸ್ವಿಗ್ಗಿ ಮಾಡಾತಾರ. ನಾವು ಅಂಗಡಿ ಇಟ್ಟಿದ್ವಿ, ನಮ್ಮದೊಂದು ಜನರಲ್ ಸ್ಟೋರ್ ಇಟ್ಟಿದ್ವಿ. ಬಟ್ ಅದು ಸ್ಟೋರು ಸ್ವಲ್ಪ ಹಂಗೆ ರೀಸನಿಂದ ನಾವು ಸ್ಟೋರ್ನ ತೆಗಿಬೇಕಾಗಿ ಬಂತು. ಇವಾಗ ಸದ್ಯಕ್ಕೆ ಅವರು ಬೇರೆ ಕಡೆನೂ ಟ್ರೈ ಮಾಡಾತಿದ್ರು, ಬಟ್ ಎಲ್ಲೂ ಅವ್ರಿಗೆ ಸಫಿಷಿಯೆಂಟ್ ಕೆಲಸ ಸಿಗಾತಿಲ್ಲ. ಅದಕ್ಕಾಗಿ ಸ್ವಿಗ್ಗಿ ಮಾಡಾತಾರ. ನೋಡೋಣ, ಅಪ್ಕಮಿಂಗ್ ಡೇಸ್ ಒಳಗೆ ಒಂದು ಒಳ್ಳೆ ಜಾಬ್ ಸಿಗಲಿ ನಮ್ಮ ಹಸ್ಬೆಂಡ್ಗೆ ಅಂತ ನಾನು ಕೇಳ್ಕೊತೀನಿ. ನಿಮ್ಗೆ ಎಷ್ಟು ಮಕ್ಕಳು? ನನಗೆ ಇಬ್ಬರು ಮಕ್ಕಳು, ಒಂದು ಗಂಡು ಮಗು, ಒಂದು ಹೆಣ್ಣು ಮಗು. ಒಂದನೇದವನು ನರ್ಸರಿ ಹೋಗ್ತಾನೆ ಇವಾಗ, ಈ ವರ್ಷ ಅವ್ನಿಗೆ ಅಡ್ಮಿಷನ್ ಮಾಡಿಸಿದ್ದು, ನರ್ಸರಿ ಹೋಗ್ತಾನೆ. ನನ್ನ ಮಗಳು ಇವಾಗಿನ್ನೂ ವರ್ಷದ ಮೇಲೆ 3 ತಿಂಗಳು. ಇಷ್ಟು ಕ್ವಶನ್ಸ್ ಕೇಳಿದ್ರಿ ನೋಡಿರಿ. ಸೊ ನಿಮ್ಮ ಎಲ್ಲ ಕ್ವಶನ್ಗೂ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ನಿಮ್ಮ ಎಜುಕೇಷನ್ ಏನಾಗಿತ್ತು ಅಂತಲೂ ಕೇಳಿದ್ರಿ. ನನ್ನ ಎಜುಕೇಷನ್ ಬಂದುಬಿಟ್ಟು BCom ಆಗೈತಿ. ಕಾಮರ್ಸ್ ತೊಗೊಂಡಿದ್ನಲ್ಲ, BCom complete ಆಗೈತಿ. ಮತ್ತು ಇನ್ನೂ ಸ್ವಲ್ಪ ಜನ ಸ್ಯಾರೀಸ್ ರಿಗಾರ್ಡಿಂಗ್ ಅದು ಕ್ವಶನ್ಸ್ ಭಾಳ ಜನ ಕೇಳ್ತೀರಿ. ಬಿಸ್ನೆಸ್ ಹೆಂಗೆ ಸ್ಟಾರ್ಟ್ ಮಾಡಬೇಕು, ಏನು ನಾವು ಮಾಡ್ಬೇಕಂತ ಮಾಡೀವಿ, ಹಂಗೆ ಹಿಂಗೆ ಅಂತಂದು. ಸೊ ನನ್ನ ವಾಟ್ಸಪ್ ನಂಬರು, ನನ್ನ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ, ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಶಾರ್ಟ್ಸ್ ಹೋಗಿ ವಾಟ್ಸಪ್ ನಂಬರ್ ಇರುತ್ತೆ. ಸೊ ಅಲ್ಲಿ ತೊಗೊಂಡು ನಂಗೆ ವಾಟ್ಸಪ್ನಾಗ ಮೆಸೇಜ್ ಮಾಡಿ. ಹೋಲ್ಸೇಲ್ ಆದ್ರೂ ಹೋಲ್ಸೇಲ್ ಕೊಡ್ತೀವಿ ನಾವು, ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀವಿ. ನೀವು ಮನೇಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಕೂಡ ಆರಾಮಾಗಿ ಸ್ಟಾರ್ಟ್ ಮಾಡಬಹುದು. ಸೊ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. Thank you so much. ನಿಮ್ಮ ಈ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಇಷ್ಟು ಪ್ರೀತಿ ಕೊಡಾತೀರಿ ಅಂದರೆ ಆ ಪ್ರೀತಿನ ನಾನು ಊಹೆನೂ ಮಾಡ್ಕೊಳಕ್ಕಾಗಲ್ಲ. Thank you so much. ಸ್ವಲ್ಪ ಮೆಲ್ಲಗೆ ಮಾತಾಡತ್ತೀನಿ, ಯಾಕಂದ್ರೆ ನನ್ನ ಮಗಳು ಮಲ್ಕೊಂಡಳ, ಅದಕ್ಕಾಗಿ ಸ್ವಲ್ಪ ಸ್ಲೋಲಿ ಮಾತಾಡತ್ತೀನಿ, ಅಡ್ಜಸ್ಟ್ ಮಾಡ್ಕೊರಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.